ನೋಡಿ ಫ್ರೆಂಡ್ಸ್, ಈ ಮಮ್ಮಿ ನನ್ನ ಪ್ರಾಜೆಕ್ಟ್ ಸಲುವಾಗಿ ಮಾಡ್ತಾಳ.
ಓಕೆ.
ये इसको इक्वल कर दो ना, ऐसे ऐसे ऊपर। हाँ.
ಏನು ಮಾಡತ್ತಿ? ನೋಡ್ರಿ, ನಾ ಏನು ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಂದ್ರೆ ನೋಡಮ್ರಿ ಫ್ರೆಂಡ್ಸ್. ಸೊ ಈಗ ಮಾರ್ನಿಂಗ್ ಟೈಮ್ ಅದ ನೋಡ್ರಿ, ಈಗ ಏಳು ಗಂಟೆ ಆಗ್ಲಕತ್ತದ್ರಿ ಫ್ರೆಂಡ್ಸ್. ನಾ ಎದ್ದಿನ ಅವಾಗ ಈಗ ಜಲ್ದಿ ಜಲ್ದಿ ಎದ್ ಕೇಸಿನ ಉಳ್ಳಾಗಡ್ಡಿ ಟೊಮೆಟೊ ಅದು ಎಲ್ಲ ಹೊಳ್ಕೊಂಬಿಟ್ರಿ. ಯಾಕಂದ್ರೆ ನಾ ಪಾಲಕ್ ಪನ್ನೀರ್ ಮಾಡ್ಕೊಲತ್ತೀನಿ ಮತ್ತು ವಿತ್ ಪರೋಟ ಮಾಡ್ಕೊತೀನಿ. ಈಗ ಚಾ ಮಾಡೀನಿ, ಚಾ ಪರೋಟ ತಿತ್ತೀನಲ್ಲ ನಮ್ಮ ಚಿಕ್ಕು. ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಲತ್ತೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನಾತ ಏನು ಏನು ಸುದ್ದಿ ನೋಡಮ್ಮ ಅಂತ. ಈಗ ಜಲ್ದಿ ಜಲ್ದಿ ಪೀಸ್ಕೊಲತ್ತೀನಿ ನೋಡಿ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಪೀಸ್ಕೊಂಡು ಈಗ ಪಾಲಕ್ ಪೀಸ್ಕೊಲತ್ತೀನಿ. ರಾತ್ರಿನೇ ಪೀಸ್ ಇಡ್ಬೇಕಂದ್ರೆ ಬಟ್ ಇಡೋದು ಆಲಿಲ್ಲ, ಎಲ್ಲ ಬಿಡು ಅಂತ ಕೇಸಿನ. ಈಗ ಒಂದು ಕಡೆಗೆ ಏನು ಮಾಡ್ತೀನಿ ಅಂದ್ರೆ ಪಾಲಕ್ ಫಾಣೆ ಹೊಡೆದ ಕೇಸಿ ಅಂದ್ರೆ ಪಾಲಕ್ ಇದು ಮಾಡ್ಕೊಂಡು ಪಾಲಕ್ ಪನ್ನೀರ್ ಮಾಡಿಕೊಂಡು ಒಂದು ಕಡೆಗೆ ಜಲ್ದಿ ಜಲ್ದಿ ಬಿಸಿ ಬಿಸಿ ಪರೋಟ ಮಾಡ್ತೀನಿ. ಓಕೆ ಮಮ್ಮ?
ಹ್ಮ್.
ಅವ್ರೇನು ಎಬ್ಬು ಸೋನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪನ್ನೀರ್ ಪೀಸಸ್ ಕಟ್ ಮಾಡ್ಲತ್ತಾಳ.
ಹ್ಞೂ ಅಲ್ಲಿಗ ನೋಡಿ, ಈಗ ಮಸ್ತ್ ಅನ್ನತ್ತಾಗ ಟಮಾಟ ಉಳ್ಳಾಗಡ್ಡಿ ಎಲ್ಲ ಫಾಣೆ ಹೊಡ್ದೀನಿ. ಈಗ ಅದು ಆಲತ್ತದ, ಈಗ ರೆಡಿ ಆಲತ್ತದ. ಈಗ ನಾ ಏನು ಮಾಡ್ತೀನಿ, ಜಲ್ದಿ ಜಲ್ದಿ ಈಗ ಪನ್ನೀರ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಹೌದಿಲ್ಲ?
ಹ್ಮ್. ನೋಡಿ ಫ್ರೆಂಡ್ಸ್, ಎಲ್ಲ ಕಟಿಂಗ್ ಆಗ್ಯದ.
ಹ್ಞೂ ಈಗ ನೋಡಿ, ಈಗ ರೀ ನಾ ಪನ್ನೀರ್ದಾಗ ಏನೇನು ಹಾಕಿನ ಅಂದ್ರೆ ಈಗ ಉಳ್ಳಾಗಡ್ಡಿ ಟಮಾಟೆ ಹಾಕಿ ಸ್ವಲ್ಪ ಚಂದನಂತ ಪೀಸ್ಕೊಂಡು ಕೇಸಿನ ಈಗ ಫಾಣೆ ಮಾಡ್ಕೊಂಡಿನಿ. ಈಗ ಅಂದ್ರೆ ನಾ ಇದು ಉಪ್ಪು ಅರಿಶಿಣ ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಸ್ವಲ್ಪ ಅಂದ್ರೆ ಈಗ ಏನು ಮಾಡಿ ಚಿಕನ್ ಮಸಾಲ ತೊಗೊಂಡಿನಿ ನೋಡ್ರಿ, ಅದು ಹಾಕೊಲತ್ತೀನಿ. ಮತ್ತೇನು ಹಾಕಿಲ್ಲ ಅಂದ್ರೆ ಮೆಣ್ಸಿನ್ಕಾಯಿ ಹಾಕಿ ಪೀಸ್ಕೊಂಡಿದ್ದೆ ನಾನು. ನಾರ್ಮಲ್ ಬೇಸಿಕ್ ಮಸಾಲಗಳವ ನೋಡ್ರಿ, ಇವು ಹಾಕೊಂಡ್ಬಿಟ್ಟಿನಿ ರೀ. ಇಲ್ಲಿ ನೋಡಿ ಕಲರ್ ನೋಡ್ರಿ ಎಷ್ಟು ಚಂದ ಚೇಂಜ್ ಆಗ್ಲತ್ತದ. ಇದ್ರ ಜೊತೆ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಏನು ಪಾಲಕ್ ಪ್ಯೂರಿ ಅದ ಅಲ್ರಿ, ಪಾಲಕ್ ಏನ್ರಿ ಸ್ವಲ್ಪ ಕುದಿಸ್ಕೇಸಿನ ನಾ ಏನು ಮಾಡ್ಕೊಂಡಿದ್ದೆ ಪೀಸ್ಕೊಂಡಿದ್ದೆ, ಇದನ್ನ ಇದ್ರಾಗ ಹಾಕೊಲಕತ್ತೀನಿ. ಇದೊಂದು ಸ್ವಲ್ಪ ಚಂದ ಕುದಿಲ್ರಿ. ಆಮ್ಯಾಗ ಇದ್ರಾಗ ಏನು ಮಾಡಮ್ರಿ, ಇದು ಪನ್ನೀರ್ ಹಾಕ್ಬಿಡಮ್ರಿ. ಈಗ
ನೋಡಿ ಫ್ರೆಂಡ್ಸ್, ಕುದ್ದದ.
ಈಗ ಚಾನು ಆಗ್ಯದ. ಈಗ ಇಲ್ಲಿ ಮಸ್ತ್ ಅನ್ನತ್ತ ನೋಡಿ. ಈಗ ಇದು ಇದ್ರ ಮೇಲೆ ಇಡ್ಬೇಕಾಗ್ತದ. ಈಗ ಈಗ ಪನ್ನೀರು ನೋಡಿ ಎಷ್ಟು ಚಂದ ಈಗ ಮಸ್ತ್ ಅನ್ನತ್ತ. ಈಗ ಪಾಲಕ್ ಪನ್ನೀರ್ ಮಾಡೋ ಸಲ ಗ್ರೇವಿ ಎಷ್ಟು ಚಂದ ಆಗ್ಯದ, ಈಗ ರೆಡಿ ಆಗ್ಯದ. ಈಗ ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈ ಪನ್ನೀರ್ ಹಾಕ್ಬಿಡ್ತೀನಿ ಈಗ ಇಷ್ಟು. ಓಕೆ, ಪನ್ನೀರ್ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡೇವಲ್ರಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಪಾಲಕ್ ಪನ್ನೀರ ರೆಡಿ ಆಗ್ಬಿಡ್ತದ ಚಿಕ್ಕು. ಈಗ ಇಲ್ಲಿ ಚಾ ಪರೋಟಾನು ರೆಡಿ ಆಗ್ಲಕತ್ತದ ನೋಡಿ. ಏನು ಮತ್ತೆ ಇನ್ನು ಇದು ಕುದಿಯತನ ಮತ್ತೆ ನಿನ್ ಸಲುವಾಗಿ ಎರಡು ಚಪಾತಿ ರೇಟ್ ಹಾಸ್ಕೊಂಡ್ಬಿಡ್ತೀನಿ.
ಹ್ಮ್.
ಹಾಂ.
ಹ್ಮ್.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ನನ್ನ ಸಲುವಾಗಿ ಚಾಕ್ಲೇಟ್
ಚಾಯ್ ಈಗ ವಿತ್ ಬಿಸಿ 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 ಪರೋಟ.
ಅರೆ ಬಿಸಿ ಬಿಸಿ ಬೇಡ.
ಅಲ್ಲಿ ಅಲ್ಲಿ ಹೋಗ್ತೀನಿ ನನಗೆಲ್ಲ ತಣ್ಣಗಾತ ತಗೋಲ್ ಅಲ್ಲಿ ರೂಮ್ನಾಗ ಹೋಗತ್ತ ಯವ್ವ ಟೈಮ್ ಇಲ್ಲಿ ಹಿಡಿ, ಅಲ್ಲಿ ಹೋಗಿ ತಣ್ಣಗೆ ಮಾಡ್ಕೊಂತೀನಿ ಅಲ್ಲಿ ಒಳಗೆ ಹೋಗಿ.
ಇಲ್ಲ ಅಂತ. ಹಾಂ, ಠೀಕ್ ಹೋಗು.
ಹೇ ಹೋಗಿ
ಅಯ್ಯಪ್ಪು, ಆಯ್ತು ನೋಡ್ರಿ.
ಸ್ಕೂಲಿಗೆ ಹೋಗ್ಬರ್ತಿ? ಸರಿ, ಆರಾಮ್ಸೆ ಹೋಗು. ಏನು ಬೈಕ್ ಮ್ಯಾಗ ಚಂದ ಕುಂದ್ರು. ಸರಿ, ಬಾಯ್. ಹಾಂ ನೋಡ್ರಿ, ಊಟ ರೆಡಿ ಆಗ್ಯದ ನಮ್ಮದು, ಲಂಚು ಚಾ ಬಿ ರೆಡಿ ಆಗ್ಯದ.
ಹಿಡಿ, ನೀ ಪೆಹ್ಲೆ ಚಹಾ ಕುಡಿ.
ವಾ, ಪಾಲಕ್ ಪನೀರ್
ಈಗ ಹಿಡಿ ಹಿಡಿ ಪಟ್ಟಂತ ಹಿಡಿ.
ಬಿಡ್ ಬರ್ರಿ ಊಟ ತೊಗೊಂಡು.
ಕಿಚನ್ನು ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ, ಹಂಗೆ ಹಾತೋ ಹಾತ್ರಿ ನಾ, ಇಲ್ಲಾಂದ್ರೆ ಹಂಗೆ ಕುಂತು ಬಿಡ್ತದ ಅದು.
ಹ್ಞೂ ಸಾಕು ಸಾಕು, ಪನೀರ್ಗಳು ಕಮ್ಮಿ ಹಾಕು, ಅವು ಪಾರ್ವಗಳು.
ಹಾಕಿ ಮನಾರ್. ನೋಡ್ರಿ ಫ್ರೆಂಡ್ಸ್, ಈಗ ಫೈನಲ್ ಈಗ ಟಿಫಿನ್ ರೆಡಿ ಐತೆ ನೋಡ್ರಿ. ಪಾಲಕ್ ಪನ್ನೀರ ವಿತ್ ಪರೋಟ ಮಾಡಿ ನೋಡ್ರಿ ನಾನೀಗ ಟಿಫಿನ್ಯಾಗ. ತೋ ಮಸ್ತ್ ಅನ್ನತ್ತ ಆಗ್ಯದ್ರಿ. ನೀವು ಕೂಡ ನಿಮ್ಮ ಮನ್ಯಾಗ ಒಂದ್ಸಲ ಮಾಡ್ಕೆಸೇನ್ರಿ ಟ್ರೈ ಮಾಡಿ ನೋಡ್ರಿ, ಭಾರಿ ಚಂದ ಆಗ್ಯದ್ರಿ. ನೋಡ್ರಿ ಈಗ ನಮ್ಮ ಈ ಕಡೆನೂ ಮಸ್ತ್ ಅನ್ನತ್ತ ಕ್ಯೂಟಿ ಪಾಯಪ್ಲೆ ರೆಡಿ ಆಗ್ಬಿಟ್ಟಾನ ಮಸ್ತ್. ನೀ ಏನು ಮಾಡತ್ತೀರಿ? ಆ
ಸಚಿನ್ ಮೆಸೇಜ್
ಸಚಿನ್ ಮೆಸೇಜ್ ಮಾಡ್ಯಾನ. ಈಗ ಸಚಿನ್ ಮೆಸೇಜ್ ಮಾಡ್ಯಾನ ಅಂತ ಮೆಸೇಜ್ ನೋಡತ್ತನ್ರಿ. ಅವ್ನು ಚಾ ಕೊಡೋದೈತಿ. ಈಗ ನಾವಿಬ್ರು ಚಾ ಪರೋಟ ತಿಂತೀವಿ. ಸ್ವಲ್ಪ ಮನಿ ಮಾತ್ರ ಇಷ್ಟು ಚಂದ ಅದ ಈಗ, ಅಸ್ತ ವ್ಯಸ್ತ ಪೂರಾ ಗದಲ್ ಬಿದಲ್ ಆಗ್ಬಿಟ್ಟದ. ಈಗ ಹೋದ್ಮ್ಯಾಗ ಮಾಡ್ಕೊಂಡ್ಬಿಡ್ತೀನಿ.
ರಾತ್ರಿ ಎರಡು ಸೆಕೆಂಡ್ ಎರಡು.
ಎಷ್ಟು ಎರಡಕ್ಕೆ ಹಾಕ್ಯಾನ. ಈಗ ನನಗ ಮಿಕ್ಕುಗ ಚಾ ಪರೋಟ ತೊಗೊಂಡ್ ಬಂದೀನಿ ನೋಡ್ರಿ ನಾನು. ಈಗ ನೋಡ್ರಿ ನಾನು ಮತ್ತು ಮಿಕ್ಕಣ ಇಬ್ರು ಕಲ್ತ್ಕೇಸಿಂದ್ರ ಚಾ ಪರೋಟ ತಿನ್ನತ್ತು. ಚೆನ್ನಾಗ್ತೈತಲ್ಲ ಮಾಮ? ಬಿಸ್ಕಿಟ್ ಗಿಸ್ಕಿಟ್ ತಿನ್ಸೋದು ಸ್ವಲ್ಪ ಕಮ್ಮಿ ಮಾಡ್ತೀನಿ ರೀ ಜರ ಇವ್ರಿಗೆ. ಈಗ ಪಲ್ಯರೇ ಒಲ್ಲ ಅಂದ್ರೆ ಅವ್ರು ಮುಂಜಾನೆ, ಅದಕ್ಕೆ ಚಾ ಪರೋಟ ತಿನ್ರಪ್ಪ ಅಂತ ಚಾ ಪರೋಟನೇ ಕೊಟ್ಟೇನಿ ಅವ್ರಿಗೆ ನಾನು. ಹೇಳಿ ಮತ್ತೆ ಮಾಡೋಣ ಮಾಡಾಗ್ಬಿಟ್ಟದ್ರಿ.
ನೋಡಿ ಗೈಸ್, ಈಗ ಮಮ್ಮಿ ಈಗ ಎಲ್ಲ ಈಗ ಬೆಡ್ಶೀಟ್ ಹಾಕ್ಯಾಳ.
ಹ್ಞೂ ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡ್ಬಿಡೋಣ. ಅವೇನು ಹುಚ್ಚ ಬೇಡ, ನಿಮ್ಮ ಮ್ಯಾಮ್ಗಳು ಬಿಸು ಬುಕ್ಸ್ ತೊಗೊಂಡು ಬರಲ್ಲ, ಟೈಮ್ ಟೇಬಲ್ ಎಲ್ಲ ಜಲ್ದಿ ಜಲ್ದಿ ಬರ್ದ ಕೇಸಿಂದ ಕೊಡು ಅಂತ ಹೇಳು.
ಟೈಮ್ ಟೇಬಲ್ ಏನಿಲ್ಲ.
ಏನು ಬೇಡ, ಸ್ವಾಸ್ ಬುಕ್ ಒಯ್ಯೋದಿಲ್ಲ, ಸುಮ್ಮನೆ ಪ್ರಾಬ್ಲಮ್ ಆಗ್ಲತ್ತದ ಎಲ್ಲರಿಗೆ. ಒಂದು ಒಂದು ಕಡೆ ನಿಂತೋಗು, ಚಾವ್ ಮಾಡಬೇಡ ನೋಡಿ ಹೇಳ್ತೀನಿ.
ಬಾಯ್ ಅಮ್ಮ, ಬಾಯ್ ಅಮ್ಮ.
ಬಾಯ್. ಹಾಂ ಬಾಯ್ ಬಾಯ್. ಒಂದು ಕಡೆ ನಿಂತೋಡ ಮಾಮ, ಸುಮ್ಮನೆ ಅಕ್ಕಿನ ಈಕಿನ ಜೊತೆ ಜಗಳ ಆಡ್ಬೇಡ ನೋಡಿ ಮಿಕ್ಕು, ಈಕಿನ ಜೊತೆ ಭಾಳ ಜಗಳ ಆಡ್ತಾನ್ರಿ ಇವ. ಬಟ್ಟಿ ನೋಡ್ರಿ ರಾತ್ರಿ ಹೊರಗೆ ಹಾಕಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಾರ ನೋಡ್ರಿ, ರೇಣು दीदी ಬಂದಾರ. ರೇಣು दीदी और बताओ हाल चाल सब कैसा है?
बढ़िया है, बहुत मजा आया।
गांव में कैसा लगा? खूब मजा आया गांव में, ಫುಲ್ ಮಜಾ ಆಯಾ ತಾ. ಈಗ ಬಂದ ಇದು ಅಂತ ಬ್ಲೀಚ್ ಫೇಶಿಯಲ್ ಮಾಡಿಸ್ಕೋಕ್ ನಾ ಮನೆಗೆ ತೋಕಿಗೆ ನಾ ಮಾಡ್ಕೊಡ್ತೀನಿ. ತೋಕಿನ್ಗೋಸ್ಕರ ನಾ ಏನು ಮಾಡತ್ತೀನಿ ತೋರಿಸ್ತೀನಿ ಬರ್ರಿ ನಿಮಗೆ. ತೊಂಬ ಮಿಕ್ಸ್ ಕರೋ ಮೇ ಆರಿ.
ನಾ ಅಂದ್ರೆ ರೇಣು ದೀದಿ ಆಮ್ ಖಾಲೋದು ರೇಣು ದೀದಿ ಎಲ್ಲ ಇಲ್ಲ ನಾ ಜ್ಯೂಸ್ ಕುಡಿತೀನಿ ಅಂತ ಕೇಸಿನ ಅಂದ್ರೆ ಶೇಕ್ ಕುಡಿತೀನಿ ಅಂತ ಅದಕ್ಕೆ ಮಾವಿನಕಾಯಿ ಶೇಕ್ ಮಾಡ್ಕೊಡ್ಲತ್ತೀನಿ ರೀ. ಆಕಿ ಹಾಲು ಗರಂ ಮಾಡಿ ಇಟ್ಟಿದ್ದಲ್ರಿ, ತೋ ಥಂಡ ಮಾಡೋ ಸಲ ನೀರಾಗ ಇಟ್ಟಿನಿ. ಈಗ ಜಲ್ದಿ ಸಲ ಶೇಕ್ ಮಾಡ್ಕೊಡಮ್ರಿ. ಸಹಿ ಫಿರ್ ನೋಡ್ರಿ, ನಾ ಇಲ್ಲಿಗ ಮ್ಯಾಂಗೋ ಶೇಕ್ ಮಾಡಿ ನೋಡಿ ನನಗ ರೇಣು ದೀದಿಗೆ.
ये ये अच्छे होते हैं पता है। ये जो जो किट वो लाते हैं ना, वो लोकल है।
ಸಚ್ ಮೇ ಹ್ಮ್ हाँ अच्छा
जो दो सौ का हम लोग लेते हैं। पता है, फेस पे नहीं करना चाहिए, ब्लैक हो जाता है।
ಸಹಿ ಬಾತ್ ಹೈ.
ये सब अच्छे हो।
ಮತ್ತು ನನಗೆ ಅವ್ರ ಮನೆ ನಿಂತು, ಅಯ್ಯೋ ಅವ್ರ ಮನೆ ನಿಂತು ನೋಡ್ರಿ ಊರಿಲ್ಲೇ ನಮ್ಕಿನ್ ತೊಗೊಂಬಂದ ಅಂತ ನಮ್ಕಿನ್ ತೊಗೊಂಬಂದ ರೇಣು ದೀದಿ. Thank you. अभी मैं आपको बाद में दिखाऊंगी, अब नहीं दिखा सकती आपको मैं. <laughs>
ಚಾ ಸೋಸ್ಲತ್ತಳ.
ಹ್ಮ್ ರೇಣು ದೀದಿಗೆ ಮತ್ತಂದ್ರೆ ನನ್ನ ಸಲುವಾಗಿ ಈಗ ಚಾ ಮಾಡಿ ನೋಡ್ರಿ, ಏಕ್ದಮ್ ಬಿಸಿ ಬಿಸಿ ಮಸ್ತ್ ಅನ್ನತ್ತ ಬಿಸ್ಕಿಟ ಮತ್ತಂದ್ರೆ ನಮ್ಕಿನ. ತೋ ಈಗ ತೊಗೊಂಡು ಹೋಗಾಮ ನೋಡ್ರಿ ಅವ್ರಿಗೆ. ಬ್ಲೀಚ್ ಫೇಶಿಯಲ್ ಮಾಡಿ ನೈಟ್ ಹೋತಾನ. ಬರ್ರಿ ತಗೊಂಡು ಹೋಗಾಮಿ ಹೆಂಗದ ಅಂತ ಏನ फेस ಹೆಂಗ ಅನ್ಸತ್ತ आपको? कैसा लगा ब्लीच फेशियल करवा के?
बहुत अच्छा लगा।
हाँ, बहुत अच्छा लगा।
बहुत अच्छा लगा।
वो तुम <laughs> मजा आ गया था, मजा आ गया था.
मजा आया।
तो ಮಸ್ತ್ ಅನ್ನತ್ತೆ ಈಗ ಬ್ಲೀಚ್ ಫೇಶಿಯಲ್ ಆಗ್ಬಿಟ್ಟ ದೀದಿಗ. ಇಬ್ರು ಚಾ ಕುಡ್ಲಿಕತ್ತೀವಿ. ಭಾಳ ದಿನ ಆದ್ಮೇಲೆ ಮೀಟ್ ಆಗಿವಿ है ना? काफी दिन हो गए ना. हम लोग हम लोग सारे मार्च में मिले थे है ना?
तीन महीने हो।
नहीं, अप्रैल में जब घर जाने वाली थी तब मिले थे. उसके बाद अब तीन महीने हो गए, अब तक कोई मिले नहीं, कुछ भी नहीं है ना. उसके बाद आज ही मिले.
तीन महीने हो।
हाँ, ಸೊ ಈಗ ಸಿಕ್ಕಿವ್ ನೋಡ್ರಿ ಎಲ್ಲರೂ. ನೋಡ್ರಿ ಈಗ ಲಿಡಿಯಾನು ಬಂದ್ಬಿಟ್ರ. ಹಾಯ್ ಲಿಡಿಯಾ. ಈಗ ನೋಡ್ರಿ ಮಸ್ತ್ ಮೂರು ಜನ ಕಲ್ತ್ ಕೇಸಿಂದ್ರ ಪಂಚಾಯತ್ ಮಾಡಿದ್ಮೇಲೆ ಲಡ್ಕಾ ಹೋದ್ರೆ ಪಂಚಾಯತ್ ಕರ್ರ ತೀನೋ ಮಿಲ್ಕೆ ಅಂತ.
हाय।
ಸೊ ಈಗ ಎಲ್ಲರೂ ಕೂತು टाइम नहीं है.
शायद नहीं कर, काम की बात करते हैं। हाँ।
हम तक आज, आज तक हमने फालतू बात किया है क्या? एक मंथ मैक्सिमम हम सब लोग छह सात महीने साथ में थे, हमने कभी कोई फालतू बात नहीं, अपना काम किया, अपना काम किया, अपना घर आ गए.
काम ही करना होता है।
ಈಗ ನೋಡ್ರಿ ಎಲ್ಲರೂ ಹೋದ್ರು, ರೇಣು ದೀದಿನೂ ಹೋದ್ರು, ಲಿಡಿಯಾನು ಹೋದ್ರು. ಮತ್ತು ಮೂರು ಮಂದಿ ಚಾ ಕುಡ್ದೆವು, ನಮ್ಕಿನ್ ತಿಂದೆವು, ಬಿಸ್ಕಿಟ್ ತಿಂದೆವು. ನಮ್ದಿಬ್ರು ಸಾಬರು ಮಿಕ್ಕು ಅಂತ ಅವಾಗೇ ಬಂದಿದ್ದಾರೆ ರೇಣು ದೀದಿ ಬಂದಾಗೆ. ಯಾಕಂದ್ರೆ ಆಕಿ ಬ್ಲೀಚ್ ಫೇಶಿಯಲ್ ಎಲ್ಲ ಮಾಡ್ಬೇಕಂದ್ರೆ ಬಕ್ಕು ಟೈಮ್ ಆಯ್ತು. ಮತ್ತು ಕೂತ್ ಮಾತಾಡಕತ್ತೀವಿ, ಎಲ್ಲ ಮಾಡತ್ತೀವಿ. ಅಂದ್ರೆ ಸ್ನಾನನೇ ಇಲ್ಲ ನೋಡ್ರಿ, ಬರೀ ಕೈಕಾಲು ಮುಖ ಅಷ್ಟೇ ತಕೊಂಡಿನಿ. ಇವ್ರಿಗೆ ಊಟದು ಮಾಡ್ಸೋರಿ ಮಂಗಸಿ ಭಾಂಡ್ಯದು ತಿಕ್ಕಿ ಮಾಡ್ಕೇಸೇನ ಏನು ಮಾಡ್ತೀನಿ, ಒಂದೆರಡು ಬೆಡ್ಶೀಟ್ ಅವ ಮಷೀನೇ ಹಾಕಿ ನಾವು ಹಿಂಡಿ ಆಮೇಲೆ ಮೈ ತೊಕೊಂಡ್ಬಿಡ್ತೀನಿ. ಹೌದಾ? ಹಾಂ, ಚಲೋ ನೀ ಕುಡಿ. ಇವಾಗ ಬಿಸ್ಕಿಟ ನೀರ್ ನೀರಾಗ ಡಿಪ್ ಮಾಡಿ ಬಿಸ್ಕಿಟ್ ತಿಲ್ಲತ್ತನ್ರಾಗ.
ಖಾನ್ದಾನಿ ಫುಡ್.
ಪಾಲಕ್ ಪನ್ನೀರ್ ಹೆಂಗಾಗಿ?
ಮಸ್ತ್ ಐತಿ.
ಹ್ಮ್ ಇದು ಖಾನ್ದಾನಿ ಫುಡ್ ಅದ, ಖಾನ್ದಾನಿ ಫುಡ್ ಅದ. ಅವ್ರ ತಾತ ಬಿ ನೋಡ್ರಿ, ಅವ್ರು ಶುಕ್ರವಾರ ಒಂದಿನ ಉಪವಾಸ ಇರ್ತಾರ ಇವ್ರ ತಾತ. ಅವಾಗ ಏನ್ ಮಾಡ್ತಾರ ಗೊತ್ತದ ನಮ್ಮ ಮಾಮವ್ರಿ, ಒಂದು ಪಾರ್ಲೆ ಬಿಸ್ಕಿಟ್, ಹೌದೇನ, ಒಂದ್ ಪಾರ್ಲೆ ಬಿಸ್ಕಿಟ್ ಒಂದ್ ಗ್ಲಾಸ್ ನೀರ್ ತಗೊಂಡು ಅದ್ರಾಗ ಎದ್ದಿ ಎದ್ದಿ ತಿಂದ ನೀರ್ ಕುಡ್ದಿ ಆಮ್ಯಾಗ ಒಂದ್ ಕಪ್ ಚಾ ಕುಡ್ದು ಬಿಡ್ತಾರ ಇವ್ರ ತಾತ.
कौन सा बिस्किट है ये? कौन सा? गुड डे। ट्रैवल।
ಅವ್ನಿಗೆ ಟ್ಯಾವೆಲ್ ಬಿಡ್ಬೇಕು.
ನೋಡ್ರಿ ಈಗ ಊಟದಾಗ ಬಿಸಿ ಬಿಸಿ ರೈಸ್ ಅದ, ಮತ್ತಂದ್ರೆ ಏನ ಈಗ ಇಲ್ಲಿ ಪಾಲಕ್ ಪನ್ನೀರ್ ಅದ ನೋಡ್ರಿ. ಇದ್ರ ಮ್ಯಾಗೆ ಬಿಟ್ಟಿನಿ ಚಪಾತಿ ಮಾಡ್ಬೇಕಂದ್ರೆ ಎಲ್ಲಿ ಮಾಡ್ಲಿ ಅಂದ್ ಬಿಟ್ಟ ಮುಂಜೆ ಹಿಡಿದು ಏನಂತಾರೆ ಕೆಲಸನೇ ಆಗ್ಬಿಟ್ಟದ ನನಗೆ. ತೋ ಇವ ನಮ್ಮ ಚಿಕ್ಕನು ಬಂದಾನ ಈಗ ಸ್ನಾನ ಮಾಡ್ಕೇಸಿನ ತಲೆ ಕೋಲತನ, ನಮ್ಮ ಇಕ್ಕ ಅಂದ್ರೆ ಇಲ್ಲಿ ಕುಂತಾನ. ತೋ ಈಗ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಕತ್ತೀವಿ. ನಾ ಅಂದ್ರೆ ಒಂದೇ ಒಂದು ಚಪಾತಿ ತೊಗೊಂಡು ನಾ ಉಣ್ಲಿಲ್ಲ, ಯಾಕಂದ್ರೆ ದೀದಿ ಬಂದ್ಬಿಟ್ಟಿದ್ರಲ್ರಿ. ಹಂಗಂತ ಕೇಸ ಒಂದು ಚಪಾತಿ ನನಗೆ ಇಟ್ಟಿದ್ದು, ಅವ್ರಿಬ್ರು ವಲ್ಲತ್ತರ. ಅವ್ರಿಬ್ರು ಏನು ತೊಗೊಂಡಾರ ಅಂದ್ರೆ ರೈಸ್ ಮತ್ತಂದಾಗ ಪಾಲಕ್ ಪನ್ನೀರ್ ತೊಗೊಂಡಾರ ನೋಡ್ರಿ ಇಬ್ರು ಸಾಬಾರೀಗ. ಚಿಕ್ಕು ಮಿಕ್ಕು ಹೆಂಗಾಗಿತ್ತು ಮಮ್ಮ ಪಲ್ಯ?
ಹ್ಮ್
ಗಡ್ಬಡ್ದಾಗ ಮಾಡಿದ್ದೆ ಬೆಳಗ್ಗೆ. ಹಾಂ,
ಹ್ಮ್
ಅರ್ಧ ನಮ್ಮ ದೋಸ್ತರು ತಿಂತು.
ಅರ್ಧ ನಿಮ್ಮ ದೋಸ್ತರೇ ತಿಂದರು. ಆ ಮಿಕ್ಕು ಹೆಂಗಾಗಿತ್ತು?
ಹ್ಮ್
ಚಂದಾಗಿತ್ತು?
ಮಸ್ತ್ ಆಗೈತೆ.
ಹಾಂ,
ರೊಟ್ಟಿನ ಖಲಾಸ್ ಆಗದ, ಮಗ ಪಲ್ಯ ಇಲ್ಲ.
ಎರಡು ಚಪಾತಿ ಕಂಬಿದ್ದು ನಾ ಹಿಡಿದು ಮೂರು ನಾಲ್ಕು ಕಟ್ಲಿ ಆಯ್ತು.
ಮತ್ತೇನು?
ಮತ್ತು ಆ ಉಳ್ಳಾರ್ದೆ ದೋಸ್ತರಿಗೂ ಕೊಡ್ತಾನೆ, ಅದಕ್ಕೆ ಅವನಿಗೆ ಕಂಬಿದ್ದದು.
हम्म
ನೀವು ಉಣು ಉಣು ಈಗ ನೀ
मैं अपना भी खाता हूँ, अपने दोस्तों का भी खाता हूँ।
ದನ ಕಾಯೋನ್ನೇ ಎಲ್ಲೋ ಟಿಫಿನ್ ತಿಂತಾನ. ಸರಿ ಉಣು ಉಣು, ಏನಾಗಲ್ಲ.
हम तो सब कुछ शेयर करके खाते हैं।
Very good.
Friends mummy भांडे तिकली तड़ा.
ಭಾಂಡೆ ನೋಡ್ರಿ ಸವ ಈಗ
हाँ ओ भाड़ा वाला मम्मा खरे नो.
ಏನು ತೊಳಿಬೇಕಲ್ಲಪ್ಪ, ಮಕ್ಕಳು ಅಂತ ಕೇಸಿನ ಸುಮ್ ಕೂತ ಹೆಂಗೆ ಆಗ್ತದ
ಫ್ರೆಂಡ್ಸ್, ನಮ್ಮ ಮಮ್ಮಿ ನಮ್ಮ ಸಲುವಾಗಿ ಮ್ಯಾಂಗೋ ಶೇಕ್ ಮಾಡ್ಲತ್ತಾಳ.
ನೋಡ್ರಿ. ಈಗ ಚಿಕ್ಕು ಮಿಕ್ಕು ಇಬ್ರು ಕಲ್ತ್ಗೆಸಿಂದ್ರ ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಶೇಕ್ ಕುಡ್ಲಿಕತ್ತಾರ. ಆ ಮಿಕ್ಕು ಚಿಕ್ಕು
ನೋಡಿ ಫ್ರೆಂಡ್ಸ್, ಮಮ್ಮಿ ಶೇಕ್ ಮಾಡ, ಮ್ಯಾಂಗೋ ಶೇಕ್ ಬರೀ ಕೂಡ ಮೀ.
ಹ್ಞೂ ಇಬ್ರು ಟ್ಯೂಷನ್ಗೆ ಹೋಗಿ ಬಂದಾರ ನೋಡ್ರಿ ನಮ್ಮ ಸಾಬರು.
ಹ್ಮ್ ಮಸ್ತ್ ಅದು.
ಹಾಂ,
ಮಸ್ತ್ ಆಗದ.
ಮಸ್ತಾಗ್ಯದ.
ಹ್ಮ್
ಹ್ಞೂ ಸರಿ ಕುಡೀರಿ.
ಅದು ಜಾಮೂನ್ ಕಿತ್ತಾರೆ ಬೆಸ್ಟ್ ಅದ.
ಹೌದು,
ಎಷ್ಟೇ भांडे वो ಯಾವಾಗ ಸಿಗ್ತಿ?
ನನಗೆ ಕಣ್ಣೇ ಉರ್ಲಿಕತ್ತಾವ್ರಿ. ಏನು ಕಣ್ಣಿಗೆ ಏನಾಗ್ಯದೇನೋ, ಡಾಕ್ಟರ್ ಬಲ್ ಹೋಲೇನಲ್ಲ ತಿನ್ರಿ, ಕಣ್ಣು ಭಾಳ ಬ್ಯಾನಿ ಆಗ್ತಾವ್ರಿ.
मम्मी डॉक्टर वाला सुनो तो मेरे अ, मैं- अगर आप जाओगे ना तो मेरे लिए एक चश्मा लेके आ जाना, मतलब फ्री लेंस का, मतलब लेंस होता है लेकिन कुछ होना नहीं चाहिए उसमें।
ಹ್ಞೂ ಕಣ್ಣೇ ಬ್ಯಾನಿ ಆಗ್ಲಕತ್ತಾವ ನೋಡ್ರಿ. ಕಣ್ಣು ಉರಿಯೋದು, ಕಣ್ಣು ಬ್ಯಾನಿ ಆಗೋದು ಇದೇ ಆಗ್ಲಕತ್ತದ್ರಿ ನನಗೆ. ಒಟ್ಟ ಕಣ್ಣು ತೆರ್ಗುಡಲಾಗ್ಯದ್ರಿ ನನಗೆ. ಬರೀ ಆಲಸ ಹಿಂಗೆ ಒಂಥರ ಹಿಂಗೆ ಆಲಸ ಅಂತೀನಿ ಒಂದು ಹಿಂಗೆ ಒಂಥರ ಹಿಂಗೆ ಮೈ ವಜ್ಜಿ ವಜ್ಜಿ ಆದಂಗೆ ಅನ್ಸಲ್ರಿ, ಹಂಗೆ ಆಗ್ಲಕತ್ತದ ನೋಡ್ರಿ ನನಗೆ ಯಾಕೋ ಏನು. ನೋಡ್ರಿ ಈಗ ನಾ ರೆಡಿ ಆಗಿ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ರೆಡಿ ಆಗ್ಬಿಟ್ಟೇನಿ.
ಈಗ ಬರ್ರಿ.
ಈಗ ಮಾರ್ಕೆಟ್ಗೆ ಹೋಲತ್ತೀನಿ ರೀ. ಎಲ್ಲಿ ಹೋಲತ್ತೀನಿ? ನನ್ನ ಮಾರಿ ನೋಡ್ರಿ ಭಾಳ ಉಬ್ದಂಗೆ ಉಬ್ದಂಗೆ ಅನ್ಸ್ಲತ್ತಿಲ್ರಿ. ನನ್ನ ಕಣ್ಣು ಭಾಳ ತ್ರಾಸ ಕೊಳತ್ತ ನೋಡ್ರಿ ನನ್ನ ಕಣ್ಣು ನೋಡಿ ಈಗ.
एक नंबर तुझी कंबर हाय चाल शेकी शेकी हाय किती सुंदर तुझं डिंपल ते पाहिजे ते ते.
ತೋ ಬರ್ರಿ ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬರಮ್ರಿ ಫ್ರೆಂಡ್ಸ್.
एक नंबर.
ಇಲ್ಲಿ ನೋಡ್ರಿ, ನಾವು ಮಾರ್ಕೆಟ್ ಹೋಲತ್ತೀವಿ. ನಾವು ಹೋದಾಗ ಒಂದ್ಸಲ ಟ್ರಾಫಿಕ್ ಇರ್ತದ್ರಿ. ಒಟ್ಟು ಇರ್ಬೇಕು, ಟ್ರಾಫಿಕ್ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ.
ಮಮ್ಮಿ, ಗೊತ್ತಿದೆ ಗೊತ್ತಾ?
ಏನ್ ಬರೋದು?
ಪಂಜಾಬ್.
ಹೌದು, ಇಲ್ಲೆಲ್ಲ ಫ್ರೂಟ್ ಮಾರ್ಕೆಟ್ ಅದ ನೋಡ್ರಿ. ಆಗ ಇಲ್ಲಿ ನೋಡ್ರಿ, ಇವು ಕುರಿಂದ್ ಇದು ಅವ ನೋಡ್ರಿ.
ಬರ್ತದ ಅದು ಅದ ಮಾಡದ್ದ
ಆ? ಆ? ಹಾ?
ಮತ್ತೆ
ದನ. एक तो ये हो गया और एक ये वाला निकाल दो, नीचे वाला, ये वाला. हाँ हाँ, एक वो और एक वो, दोनों. ಈಗ ಇದು ಚಿಕನ್ ತಗೊಲತ್ತೀವಿ ನೋಡ್ರಿ ನಾವು. ಆ ಮಿಕ್ಕು, ಏನ್ ಮಾಡತ್ತಿ? ಆ ನೋಡ್ರಿ, ನಾವ್ ಇಬ್ರು ಈಗ ಎಲ್ಲ ಸಾಮಾನ್ಗಳು ತಗೊಂಡ್ ಕೇಸಿಂದ್ರ ಈಗ ಮನಿಗ್ ಹೊಂಟಿವಿ. ಅವ್ರ ಪಪ್ಪ ಎಲ್ಲಿ ಕೇಳಲ್ಲ ಆಗ್ಯಾರ್ರಿ. ಇಲ್ಲಂದ್ರ ನಾ ಹೊರಗೆ ಊಟ ಮಾಡಿ ಬರ್ತೀನಿ, ನಂಗೆ ಲೇಟ್ ಆಗ್ತದ, ಹಾಂಗ ಹಿಂಗ ಮಾಡಕತ್ರು. ಬ್ಯಾಡ ಬೇಡ ಅಂತ ಕೇಸಿಂದ್ರ ಎಲ್ಲಾನೇ ತಗೊಂಡಿನ್ರಿ. ಅವ್ನಿಗೆ ಏನೇನ್ ತಿನ್ನೋದ ಎಲ್ಲ ತಿನ್ನಲ್ಲ, ಹೌದಲ್ರಿ? ಜಾಸ್ತಿ ಯಾರಿಗೂ ಏನು ಹೇಳಪ್ಲಿಲ್ಲ. ಸ್ವಲ್ಪ ನಾನ್ ವೆಜ್ ತಿನ್ನೋದು ಕಡಿಮೆ ಮಾಡಮಪ್ಪ ಅಂದ್ರೆ ಹೊಟ್ಟೆ ಕೇಳಲ್ಲ. ಇವನಿಗೆ ಕೇಳಿ ದಿನ ಪಪ್ಪ ಹೊರಗೆ ಉಂಡು ಬರ್ತಾರೆ ಇಲ್ಲಿ ನಾನ್ ವೆಜ್ ಕೇಳ. ಜಾಸ್ತಿ ಏನು ಹೇಳಪ್ಲಿಲ್ಲ. ಮನ್ಯಾಗ ಮಾಡ್ಕೊಟ್ರೆ ಎಲ್ಲರೂ ನಮ್, ಇಲ್ಲಾಂದ್ರೆ ನಾ ಹೊರಗೆ ಉಂಡ್ ಬರ್ತೀನಿ ಅಂತ. ಸೊ ಹೋಗಿ ಈಗ ತಗೊಂಡ್ ಬಂದೀವಿ, ಈಗ ಹೊಲತ್ತೀವ್ರಿ ಮನಿಗೆ. ಈಗ ಎಲ್ಲ ತಗೊಂಡು ಮನಿಗೆ ಹೊಂಟಿವಿ ನೋಡ್ರಿ ನಾವೆಲ್ಲ ಸಾಮಾನುಗಳು ತಗೊಂಡೀಗ.
ಈಟೆ ಈಟೆ
ನೋಡ್ರಿ, ನಾವು ಮಾರ್ಕೆಟ್ ಹೋಗಿದ್ವಿ, ಮುರುಘಾ ಮಾರ್ಕೆಟ್, ಚಿಕನ್ ಮಾರ್ಕೆಟ್ ಹೋಗಿದ್ವಿ. ಏನೇನು ತೊಗೊಂಬಂದಿವಿ ಅಂದ್ರೆ ನೋಡ್ರಿ, ನಾವು ಎಲ್ಲಕ್ಕಿಂತ ಫಸ್ಟ್ ಅಂದ್ರೆ ದೊಡ್ಡ ಕೋಳಿದು ಚಿಕನ್ ತೊಗೊಂಡಿವ್ರಿ. ಒಂದು ಕೆ ಜಿ ಚಿಕನ್ ತೊಗೊಂಡಿನ್ರಿ. ಒಂದು ಪಾವ್ ಅಂದ್ರೆ ಇದು ಪೇಟಿ ತೊಗೊಂಡದ್ರಿ. ಮತ್ತಂದ್ರ ಒಂದು ಪಾವ್ ಅಂದ್ರೆ ಇದು ತೊಗೊಂಡದ, ಏನಂತಾರೆ ಇದಕ್ಕೆ, ಕಲೇಜ, ಕುರಿದೆ ಕಲೇಜ ಅದ ರೀ, ಕುರಿದೆ ಅದ ರೀ ಇದು ಪೇಟಿನು.
ಕಲೇಜ
ತೋ ಮತ್ತಂದ್ರ ಕಬಾಬ್ ತೊಗೊಂಡೇನಿ, ಚಿಕನ್ ಕಬಾಬ. ಮತ್ತಂದ್ರ ಚಿಕನ್ ಕಬಾಬ್ ಇದಂತಾರೆ ಹಿಂಗ ರೋ ಇದಕ್ಕೇನೋ ಅಂತಾರಲ್ಲ, ರೌಂಡ್ ಶೇಪ್ದಾಗ ಅದ ರೀ ಇದನ್ನು.
ರೌಂಡ್ ಶೇಪ್ ಸರ್ಕಲ್ದಾಗ.
ಎರಡು ಚಿಕನ್ದೇ ಕಬಾಬ್ ಟೈಪ್ ಅವ ನೋಡ್ರಿ ಇವು. ಇಲ್ಲ, ಇವಕ್ಕಂತಾರ್ರಿ ಇದು ಚಾಪ್.
ಚಾಪ್.
ಇವಕ್ಕಂತಾರ ಚಾಪ್ನ ಕಬಾಬ್ ಕಬಾಬ್ ಮಾಡತ್ತೀವಿ ನೋಡಿ,
ಮಮ್ಮ
ಇದು ಚಾಪ್ ಅದ ಮತ್ತು ಇದು
ಚಿಕನ್ ಚಾಪ್ಗಳು ಅವ ರೀ ಇವು.
ಮಮ್ಮ
ಕಬಾಬ್ ಅದ.
ಮತ್ತಂದ್ರ ಕೊತ್ತಂಬರಿ ತೊಗೊಂಡಿನಿ, ಮೆಣಸಿನ್ಕಾಯಿ ಬೇಡ ಬೇಡ ಬೇಡ, ಅದು ಬೇಡ. ಆ್ಯಂಡ್ ಏನಂತಾರೆ ಬ್ರೆಡ್ ತೊಗೊಂಡಿನ್ರಿ. ಮತ್ತಂದ್ರೆ ಇದು ಒಂಥರ ಪೇಡ ಕಂಡಂಗೆ ಕಂಡತಿದ್ದು ಒಂದು ಬೇಕ್ರಿದಾಗ. ತೋ ನೋಡಮ್ ಇದು ಏನದ ಅಂತ. ಇದನ್ನು ಫಸ್ಟ್ ಟೈಮ್ ತೊಗೊಂಡೇನ್ರಿ ನಾನು ನಾನು ಫಸ್ಟ್ ಟೈಮ್.
ನಾ ಫಸ್ಟ್ ಟೈಮ್ ನೋಡ್ ನಾ ನೋಡ್ದ ನನಗ ಅನಸ್ತು ಅದು ಬಿ ಚಾಪ್ ಅದ ನಂಗ ಅದೇ ಅನಸ್ತು.
ಇಲ್ಲ ಇಲ್ಲ, ತೋ ಒಂದೇ ಸಲ ಸ್ಟಾಕ್ ತಂದು ಈಗ ಫ್ರಿಜ್ನಾಗ ಇಟ್ಬಿಡ್ತೀನಿ. ಅವ್ರ ಪಪ್ಪಾಗ ಮನ್ಸಿಗೆ ಬಂದಂಗೆ ತಿನ್ನಲ್ಲ ಅಕ್ಕಿ, ಎಷ್ಟಾಗ್ಬೇಕು ಅದು ಮಾಡಲ್ಲ.
ಮಮ್ಮ ಸ್ಕೂಲ್ದಾಗ ಕಟ್ ನಾಳೆಗೆಲ್ಲ ಚಾಪ್ಗಳು ಸ್ಕೂಲ್ದಾಗ
ಆಯ್ತು, ನಿಮ್ಮ ನಿಮ್ಮ ಸ್ಕೂಲ್ನಾಗ ನಡೆಯಲ್ಲ ಅದಕ್ಕೆ. ತೋ ಬರ್ರಿಗೆ ಜಲ್ ಜಲ್ದಿ ಅಡಿಗೆ ಮಾಡಮ್ರಿ, ಇಲ್ಲಾಂದ್ರೆ ಲೇಟ್ ಆಗ್ಬಿಡ್ತದೆ. ಟೈಮ್ ಆಲ್ರೆಡಿ ಎಂಟು ಎಂಟುವರೆ ಅಲ್ಲ
ಯಾವ್ದು ಸ್ಕೂಲ್ದಾಗ ನಡ.
ನನ್ನ ಸ್ಕೂಲ್ನಾಗ ನನ್ನ ಸ್ಕೂಲ್ನಾಗ ಸ್ವಲ್ಪ ಸ್ವಲ್ಪ ನಡೀತದೆ ಚಾಪ್.
ಆಗ್ತದೆ. ಅಡಿಗೆ ಮಾಡ್ಬೇಕಂದ್ರೆ.
अच्छा भाई वेज चाप होता है,
हाँ, मेरे दोस्त लाया था.
ಚಲೋ, ಏ ಒಂದ್ ಕೆಲಸ ಮಾಡು ಮಿಕ್ಕು, ಒಂದ್ ಕೆಲಸ ಮಾಡು, ಬುಗುಣಿಗಳು ತಗೊಂಡ್ ಬಿಡವು.
नॉन वेज चाप भी होता है है ना मम्मा?
हाँ.
नॉन वेज और वेज दोनों चाप होते हैं ना?
ಹ್ಮ್
में ಹರಿಲಿತಾಳ ಅದು ಚಾಪ.
ಇಲ್ಲ ನೋಡಿ ಸರ್.
ಈ ಕಡೆ ತೋರ್ಸ್. अरे ಇದ್- ಇಲ್ಲ, नहीं नहीं, है है है, पता नहीं क्या है, पता नहीं क्या है। हट, नाम है ही का नाम पेड़ा है, पेड़ा।
ಹಂಗದ हाँ।
नटखट। अबे क्या था वो, पढ़ ही नहीं पाया मैं।
मेरे को दे, मेरे को दे।
अबे भाई आराम से, नहीं पहले मम्मी मिक्की को टेस्ट करने पता चल उसमें हुलिया था बाहर।
अबे इमली का है।
आय हाय, अब तो भाई खाओ, आप लोग ही खाओ, मुझे लगा मीठा होगा।
खट्टा। अबे वो
ಇಲ್ಲಿ ನೋಡ್ರಿ ನಮ್ಮ ಚಿಕ್ಕು ಮತ್ತು ನಮ್ಮ ಮಿಕ್ಕು ಏನು ಮಾಡತ್ತಾರ ನೋಡ್ರಿ ಈಗ.
अरे फ्रेंड्स, नाश्ता वाली मिल गया।
ಹ್ಞೂ ಮಂದಿ ಎಲ್ಲ ಊಟ ಮಾಡೋ ಟೈಮ್ನಾಗ ಇವ್ರು ನಾಷ್ಟ ಮಾಡೋರ್ರಿ ಈಗ.
ले भाई ले ले ये यहाँ
ಮತ್ತು ಇವರು ಏನಂತಾರೆ ಈಗ ಪಾಲಕ್ ಪನ್ನೀರ್ ಅವ್ರಿಗೆ ಮಿಕ್ಸ್ ಮಾಡಿ ಎಲ್ಲ ಪನ್ನೀರ್ ಅದ್ರಾಗೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಕಿವುಂಚ್ ಕೇಸಿನ ಎಲ್ಲ ಏನಂತಾರೆ ಹಿಂಗೆಲ್ಲ ಒಂದೇ ಬೋಣೆಗೆಲ್ಲ ಕಿವುಂಚಿ ಮಾಡಿ ಕೊಟ್ಬಿಟ್ಟೀನಿ ರೀ ಅವ್ರಿಗೆ. ಕಿವುಂಚ್ ಮೀನ್ಸ್ ನಮ್ಮ ಕಡೆಗೆ ನೋಡ್ರಿ ಎಲ್ಲ ಕಲಸಿ ಕೊಡೋದು ಅಂತೀವಿ ರೀ ನಾವು. ಎಕ್ದಮ್ ಪ್ರಾಪರ್ ಉತ್ತರ ಕರ್ನಾಟಕದ ನಾವು ಹಾಗೆ ಅಂತೀವಿ ನೋಡ್ರಿ. ಚಂದ ಹತ್ಲತ್ತದ.
हम्म।
ಹಾಂ, ಅವ್ರು ಚಮಚನಿಂದ ತಿಂತೀನಿ ಅಂದ್ರೆ ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೇಸಿಂದ್ರ ಕೊಟ್ಬಿಟ್ಟೀನಿ ರೀ ಅವ್ರಿಗೆ. ಚಂದನತ್ತ ಈಗ ಅವ್ರು ತಿನ್ಲಿ, ಅವ್ರು ತಿಂದು ಕೆಲಸ ಮಾಡ್ತಾರೆ, ಮತ್ತು ನಾ ಉಳ್ಕಿದ್ದು ನಾನು ಕೆಲಸ ಮಾಡ್ಕೋತೀನಿ.
मॉडल लंच का
ಮಾಡಿರಿ ಮಾಡಿ ಮಾಡಿರಿ.
ए अन्ना ये बात लंच मॉडल बा।
जिस तरीके से बनाया था ना वैसे नहीं बनाऊंगा मैं, मैं उल्टे तरीके से बनाऊंगा।
ಓಕೆ ಓಕೆ. ಹ್ಞೂ ठीक है ठीक है, बना बना. ನೋಡ್ರಿ ನಾ ಈಗ ಏನು ಮಾಡ್ಕೊಲತ್ತೀನಿ ಅಂದ್ರೆ ಸ್ವಲ್ಪ ಈಗ ಚಿಕನ್ ಬಿರಿಯಾನಿ ಮಾಡ್ಕೊಲತ್ತೀನಿ ರೀ. ಅದಕ್ಕೋಸ್ಕರ ನಾ ಏನು ಮಾಡೀನಿ ಅಂದ್ರೆ ಏನು ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿನಿ, ಅದ್ರಾಗ ಒಂದು ಪ್ಯಾಕೆಟ್ ಮೊಸರು ಹಾಕೀನಿ ರೀ, ಮತ್ತು ಧನಿಯಾ ಪೌಡ್ರ್ ತೊಗೊಂಡಿನಿ, ಚಿಕನ್ ಮಸಾಲ ತೊಗೊಂಡಿನಿ, ಸ್ವಲ್ಪ ಸ್ವಲ್ಪ ಅಂದ್ರೆ ನೋಡ್ರಿ ಇದು ಗರಂ ಮಸಾಲದ ಮತ್ತಂದ್ರೆ ಉಪ್ಪು ತೊಗೊಂಡಿನಿ. ಇದು ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡಿ ಇಟ್ಟು ಬಿಡ್ತೀನಿ ರೀ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಜಜ್ಕೋತೀನಿ. ಇದು ಸ್ವಲ್ಪ ನೆನೀತನ ನೆನೆತನ.
ನೋಡಿ ಫ್ರೆಂಡ್ಸ್, ಮಮ್ಮಿ ಮಸಾಲೆ ಹಾಕ್ಲತ್ತಾಳ ಚಿಕನ್ದಾಗ.
ಹ್ಞೂ
ಮಮ್ಮಿ ಇದು ಏನಂತ ಕರ್ಡ್ ಜರ ಜಾಸ್ತಿ ಹಾಕ್ಲಾ?
ಒಂದು ಪ್ಯಾಕೆಟ್ ಹಾಕಿನಲ್ಲ.
नहीं, दो तीन पैकेट अगर डालेंगे तो अच्छा बनता है।
अच्छा तो बनता है, लेकिन थोड़ा ही डालना चाहिए, इतना भी नहीं डालना चाहिए ज़्यादा।
दो पैकेट।
कोई भी चीज़ ज़्यादा हो जाती है ना तो जहर बन जाती है. ಯಾವುದೇ ಮನುಷ್ಯನೇ ಅಲ್ರಿ, ಅಡಿಗೆನೇ ಅಲ್ರಿ, ಏನೇ ಅಲ್ರಿ, ಅತಿ ಐತಲ್ರಿ, ಅದು ಓವರ್ ಐತಲ್ರಿ, ಅದು ಹಾನಿಕಾರಕ ಆಗ್ತದ್ರಿ ಫ್ರೆಂಡ್ಸ್. ಖರೆ ಅದ ಸುಳ್ಳದ ನನಗೆ ನೀ ಹೇಳಿ, ಹೌದೇ? ಸೊ ನಾವು ಕೂಡ ನಮ್ಮ ಮಕ್ಳಿಗೆ ಎಲ್ಲ ಕಲಿಸ್ಬೇಕಾಗ್ತದ್ರಿ, ಹಿಂಗಿರ್ಬೇಕು ಹಂಗಿರ್ಬೇಕು ಮುಂದೆ ಫ್ಯೂಚರ್ದಾಗ ಅಂತ ಕೇಸಿನಿ.
ನಾಳೆ ಮಮ್ಮಿ ನಾ ಚಿಕನ್ ಕೇಳಿದ, ಮನುಷ್ಯದ್ ಕೇಳಿದ.
ಸೊ ಇದಕ್ಕೆ ಒಯ್ದು ಈಗ ಫ್ರಿಜ್ನಾಗ ಇಡ್ತೀನಿ. ಇಟ್ಟು ಕೇಸಿಂದ್ರೆ ಈಗ ಬಡ ಬಡ ಏನು ಮಾಡ್ತೀನಿ, ಒಂದು ಕುಕ್ಕರ್ ಮತ್ತೊಂದು ಭೂಣಿ ವಾಪಸ್ ಯಾಬಿಟ್ಟದ ಈಗ ಅವು ತೊಳ್ಕೊತಾನ. ಯಾಕಂದ್ರೆ ಕುಕ್ಕರ್ದಾಗೆ ಮಾಡಬೇಕು ಇದು ನೆನಿಲಿ, ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆನೂ ಬಡ ಬಡ ಹೊಳ್ಕೊತೀನಿ.
ಮಿಕ್ಸ್ ಆಗದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಪುದೀನ ಸೋಸ್ಲತ್ತಾಳ.
ಹ್ಞೂ ಪುದೀನ ಕೊತ್ತಂಬರಿ ಸೋಸೋದು ನಡ್ದದ್ರಿ, ಇವಕ್ಕಿನ ತೊಳ್ಕೊಬೇಕು.
ಹೇ, ನಂಗನ್ಸ್ತು ಪುದೀನ ಪುದೀನ ಕೇಳ್ತಿ.
ಪುದೀನಾನೇ ಅದ,
ಕೊತ್ತಂಬರಿ ಕೊತ್ತಂಬರಿ ಅದ.
ಕೊತ್ತಂಬರಿ ಅಲ್ಲಲ್ಲಿ ಪುದೀನಾನೇ ಅದ.
अच्छा, ಕೊತ್ತಂಬರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಕುಕ್ಕರ್ ಚಿಕನ್ ಬಿರಿಯಾನಿ ಮಾಡ್ಕೊಲತ್ತೀನಿ, ಏಕ್ದಮ್ ಝಟ್ಪಟ್ ಆದಂತ. ಅದಕ್ಕೋಸ್ಕರ ನಾ ಏನು ತೊಗೊಂಡಿನಿ ಅಂದ್ರೆ ಎಲ್ಲಕ್ಕಿಂತ ಫಸ್ಟ್ ಉಳ್ಳಾಗಡ್ಡಿ, ಮೆಣ್ಸಿಕಾಯಿ, ಎಲ್ಲ ಬೆಳ್ಳುಳ್ಳಿ ಕುಟ್ಕೊಂಡು ಬಿಟ್ಟಿನಿ ರೀ. ಪುದೀನ ಕಟ್ ಮಾಡಿ ಇಟ್ಕೊಂಡಿನಿ, ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡಿನಿ, ಚಕ್ಕಿ, ಲವಂಗ, ದಾಲ್ಚಿನಿ ಮತ್ತಂದ್ರೆ ಇಲೈಚಿ ಎಲ್ಲ ತೊಗೊಂಡಿನಿ ನೋಡ್ರಿ, ಮೆಣಸು ಅದು, ಮತ್ತಂದ್ರೆ ತೇಜ್ ಪತ್ತಾನು ತೊಗೊಂಡಿನಿ, ಮತ್ತು ಟಮಾಟನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಇಲ್ಲಿ ಚಿಕನ್ನಾಗ ನಾ ಏನೇನು ಹಾಕಿನ ಅಂದ್ರೆ ಧನಿಯಾ ಪೌಡ್ರ್, ಸ್ವಲ್ಪ ಅಂದ್ರೆ ಚಿಕನ್ ಮಸಾಲ, ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಏನಂತಾರೆ ಗರಂ ಮಸಾಲ ಹಾಕ್ಯದ ಅದ್ರಾಗ, ಮತ್ತಂದ್ರೆ ಉಪ್ಪು ಹಾಕಿ ಅಂದ್ರೆ ಚಂದನತ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೊಂಡಿನಿ. ಖಾರದ ಪುಡಿ ಅದು ಈಗ ಹಾಕೋತೀನಿ ರೀ, ಮೊದಲು ಹಾಕಿಲ್ಲ ನಾನು, ನೆನ್ಪಾರ್ ಬಿಟ್ಟಿದ್ದೆ. ಈಗ ಎಣ್ಣೆನೂ ಗರಂ ಆಲತ್ತದ. ಎಲ್ಲಕ್ಕಿಂತ ಫಸ್ಟ್ ಈಗ ನಾ ಏನು ಹಾಕ್ತೀನಿ ಅಂದ್ರೆ ಇದ್ರಾಗ ಈಗ ಈ ಚಕ್ಕಿ ಲವಂಗಗಳು ಹಾಕೊಂಬ.
ನೋಡಿ ಫ್ರೆಂಡ್ಸ್, ಮಮ್ಮಿ ಹಾಕ್ಲತ್ತೇಳು ಸಾಮಾನಿ.
ಈಗ ಇಲ್ಲಿ ನೋಡಿ, ಈಗ ನನ್ನ ಕೈ ಮ್ಯಾಗೆಲ್ಲ ಈಗ ಕೈ ಮ್ಯಾಗೆಲ್ಲ ಸಿಡದತ್ರಿ ನಾನು.
ಹ್ಮ್ ಈ ಕಡೆ ಬಂದದ ನೋಡ್ರಿ. क्यों इतना रिस्की वाला काम करते हो? खतरों के खिलाड़ी को यश कुमार को बुलाओ ना, वो आएगा।
ಈಗ ಈಗ ಇಲ್ಲಿಲ್ಲ, ಈಗೆಲ್ಲ ಗುಳ್ಳೆ ಹೇಳ್ತಾವ ನೋಡಿ ಇಲ್ಲಿ. ಈಗ ಇಲ್ಲೆಲ್ಲ ಈಗ ಇಲ್ಲೆಲ್ಲ ಈಗ ಈಗ ಕೈ ಮ್ಯಾಗೆಲ್ಲ ಈಗ ಈಗ ಇಲ್ಲಿ ಹತ್ತತ್ತು, ಈಗ ಇಲ್ಲಿ ಕೈ ಸುಟ್ಟತ್ತು, ಇಲ್ಲಿ ಸೈಡಿಗೆ ಸುಟ್ಟತ್ತು, ಮತ್ತು ಈ ಕಡೆ ಇನ್ನ ಈ ಕಡೆ ಇನ್ನ ಇಲ್ಲಿ ಇನ್ನ ಇಲ್ಲಿ ಎದ್ದಿಲ್ಲ, ಇಲ್ಲಿ ಇನ್ನ ಇಲ್ಲ ಎದ್ದಿಲ್ಲ.
हाँ।
ಈಗ ಇಲ್ಲಿ ಕೈ ಬಲ್ ಸುಟ್ಟಿತ್ತು. ಇದ್ರೆ ಭಾಳ ಯಾವ
ಅರೆ ಇದು ಏನಾಗದ ಈ ಕಡೆ ಇದು ಇಲ್ಲಿ ನೋಡಿ. ಅರೆ ಏನು ಇದು ನೋಡ್ರಿ.
ಇದು ಇದು
ಅರೆ ಮತ್ ಕರ್.
ಇವೆರಡು ಭಾಳ ಉರ್ಲಿಗತ್ತವ್ರಿ, ಭಾಳ ಖತರ್ನಾಕ್ ಹತ್ತಲ್ರಿ ಫ್ರೆಂಡ್ಸ್.
ಟೂತ್ ಪೇಸ್ಟ್ ಲಗಾ.
ನೋಡಿ ಫ್ರೆಂಡ್ಸ್, ಮಮ್ಮಿ ಹುಲಿಲಿರ್ತಾಳ.
ಉಳ್ಳಾಗಡ್ಡಿ ನೋಡಿ ಚಂದನತ್ತ ಈಗ ಕೆಂಪು ಆಗ್ಬಿಟ್ಟದ್ರಿ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡಿದ್ರಿ ಚಿಕನ್ ಅದಲ್ರಿ, ಇದು ಮಿಕ್ಸ್ ಮಾಡಿಟ್ಟು ಚಿಕನ್ ಇದು ಇದ್ರಾಗ ಈಗ ಹಾಕೊಂಡ್ಬಿಡ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಒಂದು ಪುಡಿ ಖಾರ ಹಾಕ್ಲತ್ತಾಳ.
ಹ್ಞೂ ಜಾಸ್ತಿ ಏನು ಹಾಕ್ಲತ್ತಿಲ್ರಿ, ಒಂದು ಎರಡು ಚಮಚ ಅಷ್ಟೇ ಹಾಕ್ಲತ್ತೀನಿ. ಈಗ ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತ್ತ ಈಗ ಮಿಕ್ಸ್ ಮಾಡ್ಕೋತೀನಿ. ಬೋಗಣಿ ಸಣ್ಣದಾಗ್ಯದ, ಯಾಕಂದ್ರೆ ಇದು ಮತ್ತೆ ಇನ್ನ ಕುಕ್ಕರ್ದಾಗ ಹಾಕ್ತೀನಲ್ರಿ, ಇದ್ರಾಗ ಬರೇ ಫ್ರೈ ಮಾಡ್ಕೊಲತ್ತೀನಿ ರೀ ನಾನು.
ಮಮ್ಮಿ ಏನು ಮಾಡ್ತೇವೆ ಈಗ? ಮಮ್ಮಿ ಏನ್ ಮಾಡ್ಲತ್ತೀನಿ?
ಇದು ಕೊತ್ತಂಬರಿ ಮಾಡೋ ಸಲುವಾಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಲಕತ್ತೀನಿ.
ಓಹೋ.
ಈ ಕಡೆ ಅಂದ್ರೆ ಈಗ ಮಸ್ತನತಿಗ ಚಿಕನ್ ಅದಲ್ಲ, ಇದೀಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾನು ಏನ್ ಮಾಡ್ತೀನಿ, ಇದಿಷ್ಟೀಗ ಟಮಾಟೆ ಹಾಕೊಲತ್ತೀನಿ, ಮತ್ತಂದ್ರೆ ಈಗ ಇದು ಕೊತ್ತಂಬರಿನೂ ಹಾಕೊಂಡ್ಬಿಡ್ತೀನಿ.
ಹ್ಮ್.
ಈಗ ಇದಿಷ್ಟು ಇದಕ್ಕೀಗ ಮಿಕ್ಸ್ ಮಾಡ್ಕೊಂಡ್ ಚಂದ ಅನ್ನತ್ತ.
ಆಹಾ, ನಾಟಿ ಕೋಳಿ ಸಾರು, ರಾಗಿ ಮುದ್ದಿ, ಆಹಾ.
ಇವರೇ ಇದೆ ಹೇಳ್ಕೊತಿರ್ತಾನ್ರಿ ಬರೀ. ಈಗ ನೋಡ್ರಿ ಚಿಕನ್ ಚಂದನತ್ತ ಫ್ರೈ ಮಾಡ್ಕೊಂಡಿನ್ರಿ. ಇದಕ್ಕೆ ಈಗ ಏನ್ ಮಾಡ್ಕೋತೀನಿ ಅಂದ್ರೆ ಒಂದು ಮೂರ್ ಸಿಟಿ ಮಾಡ್ಕೋತೀನಿ, ಯಾಕಂದ್ರೆ ದೊಡ್ಡ ಕೋಳಿ ಅದ ಇಲ್ಲ.
ಅನ್ನ ಹಾಕಿದಿ?
ಫಸ್ಟ್ ಒಂದ್ ಮೂರ್ ಸಿಟಿ ಮಾಡ್ಕೊಂಡು ಆಮ್ಯಾಗ ಒಂದ್ ಅವ್ರ ಪಪ್ಪಾಗ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಶೇರ್ವಾ ತಕ್ಕೊಂಡು ಆಮ್ಯಾಗ ಇದ್ರಾಗ ಏನ್ ಮಾಡ್ತೀನಿ ಈಗ ಇದು ಹಾಕ್ಬಿಡ್ತೀನಿ, ಅಕ್ಕಿ ತೊಳೆದ್ ಕೇಸಿನ ಹಾಕ್ಬಿಡ್ತೀನಿ. ಮತ್ತೊಂದ್ ಎರಡ್ ಸಿಟಿ ಮಾಡ್ಕೊಂಡ್ರೆ ಮಸ್ತ್ ಅನ್ನತ್ತ ಬಿರಿಯಾನಿ ರೆಡಿ ಆಗ್ಬಿಡ್ತದೆ. ಉಳ್ಳಾಗಡ್ಡಿ ಟಮಾಟನು ಇಲ್ಲಿ ನೋಡಿ, ಈಗ ಹೋಳ್ ಉಳ್ಳಾಗಡ್ಡಿ ಟಮಾಟ ಅಂತೀನಿ ನೋಡಿ, ಸಾರಿ, ನಿಂಬಿಕಾಯಿ ಉಳ್ಳಾಗಡ್ಡಿನ ಹೋಳಿನಿ, ಮತ್ತಂದ್ರೆ ಕೊತ್ತಂಬರಿ ಮಾಡೋ ಸಲುವಾಗಿ ಹೋಗ್ಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ಏನ್ ಮಾಡ್ತೀನಿ, ಒಂದ್ ಮೂರ್ ಸಿಟಿ ಮಾಡ್ಕೋತೀನಿ ರೀ ಚಂದನತ್ತ. ಇದು ಸಿಟಿ ಅಲ್ಲಿ ಅನ್ಕತನ. ಇದಕ್ಕೆ ಈಗ ಏನ್ ಮಾಡ್ತೀನಿ ಅಂದ್ರೆ ಢಕ್ಕನ್ ಹಾಕ್ಬಿಡ್ತೀನಿ ರೀ. ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ, ಬಟ್ ಇನ್ನ ಇವಿಸಿಗೆ ಭಾಂಡ ಅವ, ಇಸಿಗೆ ಭಾಂಡ ತೊಳ್ಕೊಬೇಕು. ಈಗ ಭಾಂಡ ತೊಳ್ಕೊಂಬ್ರಿ.
ಐಸ್ ಲೆಗ್ ಪೀಸ್ ತಿನ್ನಮಿ.
ಚಿಕನ್ ಚಿಕನ್ ಬಿರಿಯಾನಿ ಕಿತ್ತ ಮೊದಲು ಚಿಕನ್ ತಿನ್ನಮ್ಮಿ ಲೆಗ್ ಪೀಸ್ ಅದ ನೋಡ್ರಿ ಇದು.
ಇದು ಐಸ್ ಲೆಗ್ ಪೀಸ್ ಅದಲ್ಲ.
ಹಾ, ಐಸ್ ಲೆಗ್ ಪೀಸ್.
ಎಲ್ಲಿ ಬಿತ್ತು? ಮುರಿತು
ಲೆಗ್ ಪೀಸ್ ಲೆಗ್ ಪೀಸ್ ಆಯ್ತು.
ಹಾರ್ಟ್ ಶೇಪ್ದಾಗ ಬತ್ ಇದು ಜಾರ ಜಾಸ್ತಿನೇ ದೊಡ್ಡದು ಹಾರ್ಟ್ ಅದ.
ನೋಡಿ. ಇಬ್ರು ಎಷ್ಟು ಚಾವು ಮಾಡ್ಲತ್ತಾರ ನೋಡು.
ಟುಂಗ್ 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 ಸಾಹುರ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಚಾಕು ಗರಂ ಮಾಡ್ಲತ್ತಾಳ
ಯಾಕೆ ಗರಂ ಮಾಡ್ಲತ್ತೀನಿ?
ನನ್ನ ಕೆಲಸ ಸಲುವಾಗಿ ನೋಡ್ರಿ. नहीं नहीं नहीं, उतना नहीं, उतना नहीं, थोड़ा सा आगे करना।
ಇಷ್ಟು
नहीं नहीं नहीं, यहाँ पे, हाँ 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 हाँ, अरे वहाँ चलो, रहने दो।
ಇಷ್ಟು ಇಲ್ಲಿ.
ಫ್ರೆಂಡ್ಸ್, ಈ ಮಮ್ಮಿ ಮತ್ತೆ ಅದ್ರ ಮೇಲೆ ಇಡ್ಲತ್ತಾಳ. ಹೋಗಿದ್ದೇನು ಮಮ್ಮಿ ಅದು?
ಹ್ಞೂ ಏನು ಇಲ್ಲ,
ಹೋಗಿತ್ತು ಅದು. ಸ್ಕ್ರೂ ಡ್ರೈವರ್ ಬಿಸಿ ಆಲತ್ತ ನೋಡ್ರಿ. अरे बस ज़्यादा मत करो, नहीं तो प्लास्टिक पिघल जाएगा। साइड साइड में करना, थोड़ा सा दूर दूर।
ಟಸ್ ಬಿ ಅಂದಿಲ್ಲ, ಮಸ್ ಬಿ ಅಂದಿಲ್ಲ.
हो तो रहा है वैसे।
ಅದು ಇನ್ನ ಗರಮಿ ಆಗಿಲ್ಲ ಚಂದ.
नहीं होगा, नहीं होगा, रहने दो। ಫ್ಯಾನ್ಸಿ ಕಟ್ ಮಾಡ್ಲತ್ತಾಳ ಮಮ್ಮಿ ಆಜ್.
ಇವ್ರು ಸಾಲಿಗೆ ಹೋಗೋರ್ರಿ ಫ್ರೆಂಡ್ಸ, ನಾವ್ ಇವ್ರಿಗೆ ಎಲ್ಲ ಮಾಡ್ಕೊಡೋರ್ರಿ.
ನಾಳೆ ಎಲ್ಲ ಪ್ರಾಜೆಕ್ಟ್ ತೊಗೊಂಡು ಹೋಗ್ತೀನಿ, ಎಲ್ಲ ಎಲ್ಲ. ಎಷ್ಟು
ಇಷ್ಟಿಷ್ಟು ಸಾಕು.
थोड़ा सा, अरे उसको खोल, हाँ बस डाल के खोल दो उसे, बस खत्म हो जाएगा।
अब टेप लगा ले.
खोलना है इसको तो हवा नहीं जाएगा ना अंदर, प्रेशर।
किसको खोलना है?
ये देखो, ये ये बाहर ही आ रहा है।
क्या खोलना है?
पापा ಬಂದರಿ ಈಗ.
ಪಾಪಾ.
ಏನದು ಮತ್ತೆ?
प्रोजेक्ट मॉडल बोला था मैम ने बनाने को आज, साइंस का लंग्स का मॉडल। मैं तो छोटा सा बना।
ಇವ್ರು ಸಾಲಿಗೆ ಹೋಗೋರು, ನಾವು ಮಾಡ್ಕೊಡೋರ್ರಿ.
ನೀ ಯಾಕೆ ಮಾಡ್ಕೊಳ್ತಿ ಕೇಳಲ್ಲ.
अरे नहीं, वो अंदर नहीं घुस रहा मेरे से।
ಹೌದು,
You have a
ಇದಕ್ಕೆ ಇನ್ನೊಂದಿಷ್ಟು ಇಷ್ಟು ಕಟ್ ಮಾಡ್ಬೇಕಾಗ್ತದೆ. ಇದು ಕಟ್ ಮಾಡಿದ್ರೆ ಬರಲ್ಲ. ಅದು ಎಲ್ಲಿ
अरे रहने देते हैं ना, रह, रहने देते हैं तो दिखेगा कैसे कि वो हो रहा है वो।
ಕ್ಯೂ रहने देते? रुक ना.
इसको थोड़ा खोल दो पहले, तभी तो आएगा। इसको खोल दो पहले, इन्हें खोलो। नहीं हो रहा। हाँ हो रहा, थोड़ा थोड़ा हो रहा है देखो, इसलिए इसको
इसका इसको कुछ मत कर, छेड़ मत अभी, रुक जाए। ये सब हटा दे अभी, छेड़ मत अभी, थोड़ी देर रुक जा।
ठीक है। ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ
ಮಸ್ತ್ ಅನ್ನತ್ತ. ಈಗ ಇದು ಚಿಕನ್ ರೀ ರೆಡಿ ಆಗ್ಯದ್ರಿ ಫ್ರೆಂಡ್ಸ್. ಈಗ ಶಿಸ್ತನತ್ತ. ಈಗ ಇದಕ್ಕೆ ಏನು ಮಾಡ್ತೀನಿ, ಈಗ ಒಂದು ಸ್ವಲ್ಪ ತಕ್ಕೋತೀನಿ ನೋಡಮ್ ಫಸ್ಟ್ ಕುದ್ದದ ಇಲ್ಲ ಅಂತ ಕೇಸಿನ. ಅಲ್ಲಿ ಚಾಕು ತಗೊಮ್ಮಮ್ಮ ಅದು.
ಇದೆ.
ಹ್ಞೂ ಕೈರಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಗುಳ್ಳಿ ನೋಡಿಗ, ಮತ್ತು ಇದು ನೋಡಿಗ ಫುಲ್ ಖತರ್ನಾಕ್ ಐತ್ರಿ ಬಿರಿಯಾನಿ, ಭಾರಿ ಅಲ್ಲತ್ತದ್ರಿ ಅದೆಲ್ಲ.
ಹ್ಮ್
ಈಗ ಹಾಂ ಈಗ ಇದ್ರಾಗ ಅಕ್ಕಿ ಹಾಕ್ತೀನಲ್ಲ, ಅಕ್ಕಿ ಹಾಕ್ದೇವಂದ್ರೆ ಬರಾಬರ್ ಕುಕ್ ಆಗ್ತದ.
ಇನ್ನ ಜರಾನೆ ಕುದಿಸ್ಲಾ? ಅಚ್ಚಾ ಹಾ. ಹ್ಮ್
ಚಲೋ.
ಫ್ರೆಂಡ್ಸ್, ಮಮ್ಮಿ ಅಕ್ಕಿ ತೊಳಿಲಿತ್ತಾಳ ನೋಡ್ರಿ ಫ್ರೆಂಡ್ಸ್. ಮಮ್ಮಿ ಸ್ವಲ್ಪ ಪಪ್ಪ ಸ್ವಲ್ಪ ಗ್ರೇವಿ ತೆಗ್ದಾಳ, ಈ ಕಡೆ ಅದ ನೋಡ್ರಿ ಚಿಕನ್.
ಹಾಂ ಇಲ್ಲಿ ನೋಡಿ ಗ್ರೇವಿ ಸಲುವಾಗಿ ಒಂದು ಸ್ವಲ್ಪ ಚಿಕನ್ ತೆಗ್ದೀನಿ ಮತ್ತು ಗ್ರೇವಿ ತೆಗ್ದೀನಿ. ಈಗ ಇಲ್ಲಿ ನೋಡಿ ಈಗ ಇಲ್ಲಿ ಬಿರಿಯಾನಿ ಸಲುವಾಗಿ ಅದ ನೋಡ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಇಷ್ಟು ಹಾಕ್ತೀನಿ ರೀ ಅಕ್ಕಿ ಇದ್ರಾಗ.
ನೋಡ್ರಿ ಇಲ್ಲಿ ಕುದಿಲಿತ್ತದ, ಗ್ಯಾಸ್ ಬಿ ಆನ್ ಅದ ನೋಡ್ರಿ.
ಹ್ಞೂ
ಮತ್ತೆ ಇಲ್ಲಿ ಮಮ್ಮಿ ಛಾಚ್ ಹಾಕ್ಲತ್ತಾಳ ನೋಡ್ರಿ.
ಹ್ಞೂ ಹ್ಞೂ
ಮೊಸರು ಹಾಕ್ತಾರ ಏನಾದ್ರ?
ಹ್ಞೂ ಮೊಸರು ನಿಂತು ಮಾಡ್ತಾರೆ, ಮಜ್ಜಿಗೆ ನಿಂತು ಮಾಡ್ತಾರೆ, ಅದು ನಮ್ಮ ಮ್ಯಾಗ ಡಿಪೆಂಡ್.
ಮೊಸರು ಹಾಕ್ತಾರ?
ಈಗ ಇದ್ರಾಗ ಏನು ಮಾಡೀನಿ ಅಂದ್ರೆ ಈಗ ಅಕ್ಕಿ ತೊಳೆದ ಕೇಸಿನ ಹಾಕಿನಿ, ನೀರನ್ನು ಹಾಕ್ಬಿಟ್ಟಿನಿ ರೀ. ಮತ್ತು ನೋಡ್ರಿ ಈ ಕಡೆ ಗ್ರೇವಿ ರೆಡಿ ಆಗ್ಲಕತ್ತದ. ಮತ್ತು ನೋಡ್ರಿ ಈ ಕಡೆಗೆ ಕೊಸಂಬರಿನೂ ರೆಡಿ ಆಲತ್ತ. ಈಗ ಝಟ್ಪಟ್ ಐತಿ, ಇದಕ್ಕೆ ಎರಡು ಸೀಟಿ ಮಾಡ್ಕೊಂಡಲ್ರಿ ರೆಡಿ. ಈ ಭಾವ ಓವರ್ ಸ್ಮಾರ್ಟಾಗಿ ಮಾತಾಡ್ತದ, ಕನ್ನಡ ಬರ್ತದ ಕನ್ನಡ ಬರ್ತದ ಅಂತ ಹೇಳೋಣ. ಇದು ಏನದ
सब्जियों के नाम नहीं आते मुझे बस।
ಶೌಂತಿಕಾಯಿ ಅದ ಇದು
स्वांति खाई, ओके हाँ। ನೋಡ್ರಿ ಫ್ರೆಂಡ್ಸ್, ಸೌಂಸಿಕಾಯಿ ಸೌಂತಿಕಾಯಿ ಅದು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಚಿಕನ್ ಬಿರಿಯಾನಿ ಅಂದ್ರೆ ಚಿಕನ್ ಪುಲಾವ್ರೇ ತಿಕ್ಕೋರಿ, ಏನಾರೇ ತಿಳ್ಕೊರಿ, ಅದನ್ನು ಮಾಡೀನ್ರಿ. ಈಗ ಚಂದನತ್ತ ನೋಡ್ರಿ, ಕಲರ್ ನೋಡ್ರಿ ಈಗ ಮಸ್ತ್ ಎಕ್ದಮ್ ಸೂಪರ್ ಟೇಸ್ಟಿ ಈಗ ರೀ. ಅದ್ರ ಜೊತೆ ನೋಡ್ರಿ ಈಗ ಚಿಕನ್ ಗ್ರೇವಿನೂ ಅದ ರೀ. ಮತ್ತಂದ್ರ ಜೋಳದ ರೊಟ್ಟಿ ಅದ ರೀ.
ಪಪ್ಪ ಡಿಮ್ಯಾಂಡ್ ಮಾಡಿ
ಮತ್ತಂದ್ರೆ ಈಗ ಕೊಸಂಬರಿ ಮಾಡ್ಕೊಂಡಿ ನೋಡ್ರಿ ನಾ. ಕೊಸಂಬರಿ ಅಂದ್ರೆ ಒಂದು ಟೈಪ್ ಇದ್ರಾಗ ಸೌಂತಿಕಾಯಿ ಉಳ್ಳಾಗಡ್ಡಿ ಹಾಕಿನಿ, ಕೊತ್ತಂಬರಿ ಹಾಕಿನಿ, ಮತ್ತಂದ್ರೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿನಿ, ಉಳ್ಳಾಗಡ್ಡಿ ಟಮಾಟ ತುಣಿನಿ. ಇದು ನಮ್ದು ಇದು ಸಂಜೆ ಊಟ ಅದ ನೋಡ್ರಿ ಫ್ರೆಂಡ್ಸ. ತೋ ಬರ್ರಿ ಈಗ ಊಟ ಮಾಡಮ್ರಿ ಈಗ ಚಂದನತ ಶಿಸ್ತನತ.
ನೋಡ್ರಿ ಊಟ ನಮ್ದು ಬಿರಿಯಾನಿ ಮಾಡೋಣ ಮಸ್ತ. ಸೇರುವ ಅದ, ಸಂಗಟ ಏನಂತಾರ ನಮ್ಮ ಕಡೆ ಕೋಸಂಬರಿ ಮಾಡ್ತಾರ ಅದು ಅದ. ಸೊ ಎಲ್ಲರೀಗ ಊಟ ಮಾಡ್ತೀವಿ ನೋಡ್ರಿ. ಬಾಯ್.
ಬರ್ರಿ ಊಟ ಮಾಡಮ್ರಿ.
ಬರ್ರಿ ಊಟ ಮಾಡಮೆ.
ನನ್ನ ಕೈ ಸುಟ್ಟಿತ್ತು ನೋಡ್ರಿ, ಗುಳ್ಳಿನೇ ಎದ್ದದ ನೋಡ್ರಿ ಈಗ. ಇದಕ್ಕೂ ಮತ್ತಂದ್ರೆ ಈಗ ಆಯ್ತು ಈಗ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ನಮ್ದು ಊಟ ಐತೆ, ಎಲ್ಲ ಐತ್ ನೋಡ್ರಿ ಈಗ. ಈಗ ಸರ ಸರ ಈಗ ಈಗ ಭಾಂಡೆ ತೊಳೆದಲ್ರಿ. ತೋ ಎಲ್ಲ ಕೆಲಸನೇ ಐತ್ ನೋಡ್ರಿ. I hope ನಿಮ್ಮೆಲ್ಲರಿಗೆ ಅಗರ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿ ಈಗ ನಾ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದುಕಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ.
ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಶುಭರಾತ್ರಿ. ಒಳ್ಳೇದು ಮಾಡಲಿ.